ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಾಂಸ್ಕೃತಿಕ ನಗರಿ ಮೈಸೂರಿನ ದಸರಾ ವಸ್ತು ಪ್ರದರ್ಶನಕ್ಕೆ ಮತ್ತಷ್ಟು ಮೆರಗು ನೀಡಲು ಮುಂದಾಗಿರುವ ರಾಜ್ಯ ಸರ್ಕಾರ ಮೈಸೂರು ದಸರಾ ವಸ್ತು ಪ್ರದರ್ಶನಕ್ಕೆ ಪ್ರವಾಸಿಗರನ್ನು ಸೆಳೆಯುವ ಉದ್ದೇಶದಿಂದ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ನಿರ್ಧಾರವನ್ನು ತೆಗೆದುಕೊಂಡು ಕೇವಲ ದಸರಾಗೆ ಮೀಸಲಿದ್ದ ವಸ್ತು ಪ್ರದರ್ಶನವನ್ನು ಇನ್ನು ಮುಂದುವರೆದ ಭಾಗವಾಗಿ ವರ್ಷದ 365 ದಿನವೂ ಕೂಡ ವಿಶೇಷ ಹಾಗೂ ವಿಭಿನ್ನ ರೀತಿಯಲ್ಲಿ ಮಕ್ಕಳು ಮತ್ತು ಮಹಿಳೆಯರನ್ನು ಆಕರ್ಷಿಸುವಂತೆ ಮಾಡಲು ಹೊಸ ರೀತಿಯ ಪ್ರಯೋಗಾತ್ಮಕ ಕಾರ್ಯಕ್ರಮವನ್ನು ರೂಪಿಸಿದ್ದು, ಇಲಾಖೆಯ ಮುಖ್ಯಸ್ಥರು ಮತ್ತು ಕಮಿಟಿಯ ಸದಸ್ಯರುಗಳು ಸಂಬಂಧಪಟ್ಟ ಸಚಿವರಿಗೆ ಮನವರಿಕೆ ಮಾಡಿ ಕ್ರಿಯಾಯೋಜನೆಯನ್ನು ಸಿದ್ಧಪಡಿಸಿದ್ದು, ಸರ್ಕಾರಕ್ಕೆ ಪ್ರಸ್ತಾವನೆ ಮತ್ತು ಬೇಡಿಕೆಯನ್ನು ಸಲ್ಲಿಸಲಾಗಿರುತ್ತದೆ. ಅತಿ ಶೀಘ್ರದಲ್ಲೇ ಈ ಕಾರ್ಯ ಆರಂಭ ಮಾಡಲು ತೀರ್ಮಾನಿಸಿರುವುದಾಗಿ ಅಧ್ಯಕ್ಷರು ತಿಳಿಸಿರುತ್ತಾರೆ.
ಇವತ್ತು ಕರ್ನಾಟಕ ವಸ್ತು ಪ್ರದರ್ಶನದ 149ನೆಯ ಗವರ್ನಿಂಗ್ ಕೌನ್ಸಿಲ್ ಮೀಟಿಂಗನ್ನು ನಡೆದಿದೆ. ಈ ಕರ್ನಾಟಕ ವಸ್ತು ಪ್ರದರ್ಶನದ ಸಮಿತಿಗೆ ಉಪಾಧ್ಯಕ್ಷರು ಪ್ರಿನ್ಸಿಪಲ್ ಸೆಕ್ರೆಟರಿ ಟೂರಿಸಮ್ ಡಿಪಾರ್ಟ್ಮೆಂಟ್ ಅವರು, ಇದಕ್ಕೆ ಮೆಂಬರ್ಸ್ಗಳು ಮೈಸೂರು ನಗರದ ಡೆಪ್ಟಿ ಕಮಿಷನರ್ DC ಅವರು ಆಗಿರ್ತಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟೆಯ ಸೆಕ್ರೆಟರಿಗಳು ಆಗಿರ್ತಾರೆ ಹಾಗೂ ಟೂರಿಸಮ್ ಡಿಪಾರ್ಟ್ಮೆಂಟ್ ಡೈರೆಕ್ಟ್ರೇಟ್ ಮೂರು ಜನ, ನಾಲ್ಕು ಜನ ಆಗಿರ್ತಾರೆ. ಅದರಲ್ಲಿ ಟೂರಿಸಮ್ ಡಿಪಾರ್ಟ್ಮೆಂಟ್ ಪ್ರಿನ್ಸಿಪಲ್ ಸೆಕ್ರೆಟರಿ ಆದ ಸಲ್ಮಾನ್ ಅವರು ಇವತ್ತು ಬಂದಿದ್ದರು. ಮೈಸೂರು DC ಅವರು ವಿಡಿಯೋ ಕಾಲಿಂಗ್ ಮುಖಾಂತರ ಮೀಟಿಂಗನ್ನು ನಡೆಸೋರೆ. ಅದರ ಜೊತೆ ಜೊತೆಲಿ ಫೈನಾನ್ಸ್ ಸೆಕ್ರೆಟರಿ ಮತ್ತು ಇವರು ವಿಡಿಯೋ ಕಾನ್ಫರೆನ್ಸಿಂಗ್ ಕಾಲಲ್ಲಿ ನಮ್ಗೆ ಸಿಕ್ಕಿದ್ರು. ಸಭೆ ನಡೀತು. ಸಭೆಯಲ್ಲಿ ಪ್ರಮುಖವಾಗಿ ಇರೋದು ಸಬ್ಜೆಕ್ಟ್ಗಳು ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಜಾಗ ಏನಿದೆಯೋ 30 ವರ್ಷ ಲೀಸ್ಗೆ ಈ ಜಾಗ 80 ಎಕರೆ ಇತ್ತು. ಬರುವ ವರ್ಷ ಈ ಲೀಸನ್ನು ಎಕ್ಸ್ಪೈರ್ ಆಗ್ತಾಯಿದೆ. ಈ ಲೀಸ್ ರಿನ್ಯೂವಲ್ ಮಾಡಬೇಕು ಅಥವಾ ಆ ಜಾಗನೇ ಸರ್ಕಾರ ನಮ್ಗೆ ಹಸ್ತಾಂತರ ಮಾಡಲಿ ಅಂತ ಒಂದು ಚರ್ಚೆ ನಡೀತು. ತೀರ್ಮಾನ ಸರ್ಕಾರ ಆದರೆ ಈ ಜಾಗ 80 ಎಕರೆ ಜಾಗ ಕರ್ನಾಟಕ ಎಕ್ಸಿಬಿಷನ್ ಅಥಾರಿಟಿಗೆ ಹಸ್ತಾಂತರ ಮಾಡಲಿ ಅನ್ನೋದು ಒಂದು ಪ್ರಮುಖವಾಗಿ ತೀರ್ಮಾನ ತೊಗೊಂಡಿದ್ವಿ. ಅಕಸ್ಮಾತು ಏನಾದರೂ ಕಾನೂನು ತೊಡಕು ಅಡಚಣೆಗಳಿದ್ದಾಗ ಲೀಸನ್ನು ಕಂಟಿನ್ಯೂ ಮಾಡಲಿ, ಪುನಃ ರಿನ್ಯೂವಲ್ ಮಾಡಲಿ ಅನ್ನೋದು ಒಂದು ಅಂಶವನ್ನು ಚರ್ಚೆಗೆ ಬಂದು ಮಾಡಿದ್ದೀವಿ. ಎರಡನೇ ಅಂಶ, ಕೇಂದ್ರ ಸರ್ಕಾರದಿಂದ ಯೂನಿಟಿ ಮಾಲ್ ಎಕ್ಸಿಬಿಷನ್ ಅಥಾರಿಟಿ ಜಾಗದಲ್ಲಿ ಕಟ್ಟಡ ಕಟ್ಟಬೇಕು ಅನ್ನೋದೊಂದು ತೀರ್ಮಾನ ಆಗಿತ್ತು. ಆ ಮಾಲ್ ಎಲ್ಲಿ ಕಟ್ಟಬೇಕು, ಯಾವ ರೀತಿ ಕಟ್ಟಬೇಕು, ಏನಿರಬೇಕು, ಇಲ್ಲಿ ಕಟ್ಟಡ ಕಟ್ಟೋಕ್ಕೆ ಆಗು ಹೋಗುಗಳು ಏನಿದೆ ಅಂತ ಅದರ ಬಗ್ಗೆಯೂ ಕೂಡ ಚರ್ಚೆ ಮಾಡಿದ್ದೀವಿ. ಅದು ಸಾಕಷ್ಟು ಚರ್ಚೆ ಕಾಂಪ್ಲಿಕೇಟೆಡ್ ಆಗಿದೆ. ಸರ್ಕಾರ ಮಟ್ಟದಲ್ಲಿ ಆ ಚರ್ಚೆಗಳನ್ನು ನಡಿಬೇಕಾಗಿದೆ. ಅವರು ನಮ್ಮ ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟಿಂದ ಆ ಪ್ರಾಜೆಕ್ಟನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಒಪ್ಕೊಂಡು ಕೇಂದ್ರ ಸರ್ಕಾರದಿಂದ ಕೆಲವು ಹಣ ಬಂದಿದೆ. ಆ ಯೂನಿಟಿ ಮಾಲ್ ಎಲ್ಲಿ ಕಟ್ಟಬೇಕು, ಯಾವ ರೀತಿ ಇರಬೇಕು ಅನ್ನೋದು, ಅದು ಕಟ್ಟಿದಾಗ ನಮಗೆ ಪಾರ್ಕಿಂಗ್ ಪ್ರದೇಶ ಏನಿದೆಯೋ ಅದು ಕಮ್ಮಿ ಆಗ್ತದೆ. ಆ ಪ್ರದೇಶ ಯಾವ ರೀತಿ ಪಾರ್ಕಿಂಗ್ ನಾವು ಮುಂದಿನ ದಸರಾ ಸಂದರ್ಭದಲ್ಲಿ ನಾವು ಆ ಜಾಗ ಪಾರ್ಕಿಂಗ್ ಕಮ್ಮಿ ಆದಾಗ ನಾವೇನು ಮಾಡಬೇಕು ಅನ್ನೋದೊಂದು ಚರ್ಚೆ ಮಾಡಿದ್ವಿ.
ಎಷ್ಟು ಜಾಗ ಬರ್ತದೆ?
ಅದು 6.5 ಎಕರೆ ಅವ್ರನ್ನ ಕೊಡಬೇಕಾಗ್ತದೆ ಯೂನಿಟಿ ಮಾಲ್ ಕಟ್ಟಡ ಕಟ್ಟೋಕ್ಕೆ. ಅದರ ಬಗ್ಗೆ ಸರ್ಕಾರ ಮೇಲೆ ಇದು ಒತ್ತಾಕಿದ್ದೀವಿ. ಸರ್ಕಾರ ಏನು ತೀರ್ಮಾನ ತಗೊಳ್ಳಿ ಅನ್ನೋದು. ಹಾಗೆ ಪ್ರಮುಖವಾಗಿ ಎಕ್ಸಿಬಿಷನ್ ತಾವು ನೋಡ್ತಾ ಇದ್ದೀರಾ, ಮೈಸೂರು ಎಕ್ಸಿಬಿಷನ್ನು ಸುಮಾರು ವರ್ಷದಿಂದ ಈ ಎಕ್ಸಿಬಿಷನು ಏನೂ ಡೆವಲಪ್ ಆಗದೆ ಹಾಗೆ ಇತ್ತು. ಆ ಡೆವಲಪ್ಮೆಂಟ್ಗೆ ನಾವು 47 ಕೋಟಿ ಮೊದಲನೇ ಫೇಸಲ್ಲಿ ಕೊಡಿ ಅಂತ ನಾನು ಸರ್ಕಾರಕ್ಕೆ ಪ್ರಸ್ತಾವನೆಗಳಿಟ್ಟಿದ್ವಿ. ಆ ಪ್ರಸ್ತಾವನೆ ಎಲ್ಲ ಇಲ್ಲಿ ಈ ಮಂಡಳಿಯಲ್ಲಿ, ಆಡಳಿತ ಮಂಡಳಿಯಲ್ಲಿ ಅಪ್ರೂವ್ ಮಾಡಿದ್ದೀವಿ. ಈ ಪ್ರಸ್ತಾವನೆ ಸರ್ಕಾರ ಮುಂದೆನೂ ತೊಗೊಂಡೋಗಿಡ್ತೀವಿ. ಇದರಲ್ಲಿ ಬ್ಲಾಕ್ ಎ ಏನಿದೆಯೋ ನಮ್ಮ ಮಾರಾಟದ commercial space, lung space, exhibition authority, ಅದನ್ನು ನವೀಕರಣ ಮಾಡೋದಂಥದ್ದು, ಚಿಲ್ಮೆಗಳು, ಮ್ಯೂಸಿಕಲ್ ಫೌಂಟೇನ್ ಒಳ್ಳೆ ಮಾದರಿಯಲ್ಲಿ ಒಂದು ಮಾಡಬೇಕು ಅಂತ. ನಂತರ ನಮ್ಮ ರಿಕ್ರಿಯೇಷನ್ ಸೆಂಟ್ರ್ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಇಂಥದ್ದೆಲ್ಲ 3-4 ಕೆಲಸಗಳು ಹಮ್ಕೋಬೇಕು ಫಸ್ಟ್ ಫೇಸಲ್ಲಿ ಅಂತ ಒಂದು ಪಾಸ್ ಮಾಡಿ ಪ್ರಾಜೆಕ್ಟ್ ಸ್ಕ್ರಿಪ್ಟ್ ಎಲ್ಲ ಮಂಡಿಸಿ ಅವ್ರ ಮುಂದೆ ಅಪ್ರೂವಲ್ ತೊಗೊಂಡಿದ್ದೀವಿ. ಹಾಗೆಯೇ ಕನ್ನಡ ಕಲಾ ಗ್ಯಾಲರಿಯಲ್ಲಿ ನಮ್ಮ ಕಾವೇರಿ ಮ್ಯೂಸಿಯಂ ಇದೆ ಒಂದು. ಆ ಮ್ಯೂಸಿಯಮ್ಮು ಹಿಂದೆ ಭಾಳ ಹಿಂದೆ ಮೂರ್ತಿಯವರು ಅಧ್ಯಕ್ಷರಿದ್ದಾಗ ಈ ಗ್ಯಾಲರಿಯನ್ನು ಮಾಡಿದರು. ಕಾವೇರಿ ಬೇಸಿನಿಂದ ಸ್ಟಾರ್ಟ್, ನದಿ ಎಲ್ಲಿಂದ ಸ್ಟಾರ್ಟ್ ಆಗ್ತದೋ ಮತ್ತು ಎಲ್ಲಿಗೆ ಅಂತ್ಯವಾಗ್ತದೋ ಅದರ ಬೇಸಿನಲ್ಲಿ ಏನೇನು ಹೇಗೆ ಹೇಗೆ ನದಿ ಬಂದಿದೆ ಅನ್ನೋದೊಂದು ಆ ಗ್ಯಾಲರಿಯಲ್ಲಿ ಕ್ಲೀನಾಗಿ ತೋರಿಸ್ತಾರೆ. ಅಲ್ಲಿ ಏನು ಪ್ರದರ್ಶನಗಳು, ಆ ಬೇಸ್ಮೆಂಟ್ ಕಾವೇರಿ ನದಿ ಸುತ್ತಮುತ್ತ ಏನೇನು ಬರ್ತದೆ, ಹೆಂಗೆ ಹೆಂಗೆ ಬರ್ತದೆ, ಯಾವ್ಯಾವ ರೂಟಲ್ಲಿ ಹೋಗಿ ಹೆಂಗೆ ಹೆಂಗೆ ಬಂದಿದೆ ನದಿ, ಅದೆಲ್ಲ ಒಂದು ಸ್ಟಡಿ ಒಂದು ಮ್ಯೂಸಿಯಮ್ ಇದೆ. ಆ ಮ್ಯೂಸಿಯಮ್ಮು ದುರದೃಷ್ಟ ಯಾರೂ ಅದನ್ನು ಉಪಯೋಗಿಸ್ಕೊಳ್ದೆ ಹಂಗೆ ಮಡಗಿದರು. ಆ ವಿಚಾರದಲ್ಲಿ ಒಂದು ಚರ್ಚೆನೂ ಮಾಡಿದೆ. ಮಾಡಿಬಿಟ್ಟು ಇವತ್ತಿಂದ ನಾವು ಎಲ್ಲ DDPIಸ್ಗಳು, ಎಜುಕೇಷನ್ ಡಿಪಾರ್ಟ್ಮೆಂಟವ್ರನ್ನ ಪತ್ರ ಬರಿತಾ ಇದ್ದೀವಿ. ಶಾಲೆ ಮಕ್ಕಳುಗಳಿಗೆ ಎಲ್ಲ ಶಾಲೆ ಮಕ್ಕಳು, ಅದು ಸರ್ಕಾರಿ ಶಾಲೆ ಆಗಿರ್ಬೋದು, ಪ್ರೈವೇಟ್ ಶಾಲೆ ಆಗಿರ್ಬೋದು, ಎಲ್ಲ ಮಕ್ಕಳುಗಳನ್ನ ಈ ಮ್ಯೂಸಿಯಮನ್ನು ಕರ್ಕೊಂಡು ಬಂದು ವೀಕ್ಷಿಸಿ ಕಾವೇರಿ ಬಗ್ಗೆ ಎಜುಕೇಟ್ ಮಾಡಬೇಕು ಅನ್ನೋದೊಂದು ದೃಷ್ಟಿಯಿಂದ ಫ್ರೀಯಾಗಿ ಒಂದು ಇವತ್ತಿಂದ ಪತ್ರ ಬರೆದು ಅವ್ರು ಬಂದು ವೀಕ್ಷಿಸಲಿ, ಟಿಕೆಟ್ ಇಲ್ಲದೆ ಏನೂ ಮಾಡದೆ ನಾವು ತೋರಿಸ್ತೀವಿ ಅನ್ನೋದು ಒಂದು ಅಂಶವನ್ನು ಪಾಸ್ ಮಾಡಿ ನಾಳೆಯಿಂದ ಪತ್ರ ಬರೆದು ಎಲ್ಲ DDPಗಳಿಗಳಿಗೆ, ಬರೀ ಮೈಸೂರೇ ಅಲ್ಲ, ಮೈಸೂರು ಸುತ್ತಮುತ್ತ ಜಿಲ್ಲೆ ಎಲ್ಲ, ಮಂಡ್ಯ ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಮತ್ತು ಕೊಡಗು ಜಿಲ್ಲೆ ಆಗಿರ್ಬೋದು, ಎಲ್ಲ DDPSಗಳಿಗೆ ಪತ್ರ ಬರೀತಾ ಇದ್ದೀವಿ. ಅವ್ರ ಶಾಲೆ ಮಕ್ಕಳುಗಳನ್ನ ಕಳಿಸಿ ಇದು ಕಾವೇರಿ ಬಗ್ಗೆ ತಿಳುವಳಿಕೆ ಬರಲಿ ಮಕ್ಕಳಿಗೆ ಅಂತ ಅದೊಂದು ಮಾಡ್ತಾಯಿದ್ದೀವಿ. ಹಾಗೆಯೇ ಮುಂದಿನ ದಸರಾ ಇಲ್ಲಿ ಅಚ್ಚುಕಟ್ಟಾಗಿ ನಡಿಬೇಕು, ಒಳ್ಳೆ ರೀತಿಯಲ್ಲಿ ನಡಿಬೇಕು. ಅದರಲ್ಲೂ ದಸರಾ ಎಕ್ಸಿಬಿಷನ್ ಹಳೇ ರೀತಿಯೇ ಇರಬಾರ್ದು, ಸ್ವಲ್ಪ ವಿಭಿನ್ನವಾಗಿರಬೇಕು ಅಂತ ಹೇಳಿ ನಾವು ಒಂದು ರಾಜ್ಯ ಒಂದು ಪದಾರ್ಥ ರೀತಿಯಲ್ಲಿ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಸಲ್ಮಾ ಅವ್ರಿಗೆ ನಾನು ಹೇಳಿದ್ದೀನಿ, ಎಲ್ಲ ರಾಜ್ಯದ ಟೂರಿಸಮ್ ಸೆಕ್ರೆಟರೀಸ್ಗಳಿಗೆ ಪತ್ರ ಬರೆದು ಅವ್ರವ್ರ ರಾಜ್ಯದಿಂದ ಅವ್ರವ್ರ ಅವ್ರ ರಾಜ್ಯದ ವಸ್ತುಗಳು ಇಲ್ಲಿ ಪ್ರದರ್ಶನ ಮಾಡೋಕ್ಕೆ, ಮಾರಾಟ ಮಾಡಲಿಕ್ಕೆ ಕಳಿಸಿ ಅವ್ರಿಗೆ ಉಚಿತವಾಗಿ ಜಾಗವನ್ನು ಎಕ್ಸಿಬಿಷನ್ ಆವರಣದಲ್ಲಿ ನಾವು ಕೊಡ್ತೀವಿ ಅನ್ನೋದು ಒಂದು ಕೇಳ್ಕೊಂಡಿದ್ದೀವಿ. ಆ ಮಾದರಿಯಲ್ಲಿ ಅವರು ಸಂತೋಷಪಟ್ಟು ಒಪ್ಕೊಂಡವ್ರೆ. ಎಲ್ಲ ಸೆಕ್ರೆಟರೀಸ್ಗಳಿಗೆ ಅವರು ಪತ್ರ ಬರೀತೀನಿ ಅಂತಲೂ ಹೇಳೋರೆ. ಬರೆದು ಅವರು ಆ ರಾಜ್ಯದಿಂದ ಅವ್ರು ಕಳಿಸಿದ್ರೆ ಅವ್ರನ್ನ ಜಾಗ ಕೊಟ್ಟು ನಾವು ಬೇರೆ ಒಂದು ಸ್ಪೇಸೇ ಫ್ರೀಯಾಗಿ ಸ್ಪೇಸ್ ಕೊಟ್ಟು ಒಂದು ಎಕ್ಸಿಬಿಟ್ ಮಾಡೋಕ್ಕೆ, ಎಕ್ಸಿಬಿಷನ್ ದಸರಾ ಟೈಮಲ್ಲಿ ಮಾಡೋಕ್ಕೆ ಪ್ರಯತ್ನ ಇಲ್ಲಿ ಅಚ್ಚುಕಟ್ಟಾಗಿ ನಡಿಬೇಕು, ಒಳ್ಳೆ ರೀತಿಯಲ್ಲಿ ನಡಿಬೇಕು. ಅದರಲ್ಲೂ ದಸರಾ ಎಕ್ಸಿಬಿಷನ್ ಹಳೇ ರೀತಿಯೇ ಇರಬಾರ್ದು, ಸ್ವಲ್ಪ ವಿಭಿನ್ನವಾಗಿರಬೇಕು ಅಂತ ಹೇಳಿ ನಾವು ಒಂದು ರಾಜ್ಯ ಒಂದು ಪದಾರ್ಥ ರೀತಿಯಲ್ಲಿ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಸಲ್ಮಾ ಅವ್ರಿಗೆ ನಾನು ಹೇಳಿದ್ದೀನಿ, ಎಲ್ಲ ರಾಜ್ಯದ ಟೂರಿಸಮ್ ಸೆಕ್ರೆಟರೀಸ್ಗಳಿಗೆ ಪತ್ರ ಬರೆದು ಅವ್ರವ್ರ ರಾಜ್ಯದಿಂದ ಅವ್ರವ್ರ ಅವ್ರ ರಾಜ್ಯದ ವಸ್ತುಗಳು ಇಲ್ಲಿ ಪ್ರದರ್ಶನ ಮಾಡೋಕ್ಕೆ, ಮಾರಾಟ ಮಾಡಲಿಕ್ಕೆ ಕಳಿಸಿ ಅವ್ರಿಗೆ ಉಚಿತವಾಗಿ ಜಾಗವನ್ನು ಎಕ್ಸಿಬಿಷನ್ ಆವರಣದಲ್ಲಿ ನಾವು ಕೊಡ್ತೀವಿ ಅನ್ನೋದು ಒಂದು ಕೇಳ್ಕೊಂಡಿದ್ದೀವಿ. ಆ ಮಾದರಿಯಲ್ಲಿ ಅವರು ಸಂತೋಷಪಟ್ಟು ಒಪ್ಕೊಂಡವ್ರೆ. ಎಲ್ಲ ಸೆಕ್ರೆಟರೀಸ್ಗಳಿಗೆ ಅವರು ಪತ್ರ ಬರೀತೀನಿ ಅಂತಲೂ ಹೇಳೋರೆ. ಬರೆದು ಅವರು ಆ ರಾಜ್ಯದಿಂದ ಅವ್ರು ಕಳಿಸಿದ್ರೆ ಅವ್ರನ್ನ ಜಾಗ ಕೊಟ್ಟು ನಾವು ಬೇರೆ ಒಂದು ಸ್ಪೇಸೇ ಫ್ರೀಯಾಗಿ ಸ್ಪೇಸ್ ಕೊಟ್ಟು ಒಂದು ಎಕ್ಸಿಬಿಟ್ ಮಾಡೋಕ್ಕೆ, ಎಕ್ಸಿಬಿಷನ್ ದಸರಾ ಟೈಮಲ್ಲಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಮತ್ತು ಅದರ ಜೊತೆ ಜೊತೆಯಲ್ಲಿ ನಾವು ಬ್ರ್ಯಾಂಡ್ ಮೈಸೂರು ಅಂತ ಹೇಳಿ ಮೈಸೂರಿನ ಪದಾರ್ಥಗಳು ಏನೇನಿದೆಯೋ ಅದು ಮೈಸೂರು ಸಿಲ್ಕ್ ಇರ್ಬೋದು, ಸ್ಯಾಂಡಲ್ ಸೋಪ್ ಇರ್ಬೋದು, ನಮ್ಮ ಚನ್ನಪಟ್ಟಣದ ಗೊಂಬೆಗಳು ಇರಬಹುದು, ಎಲೆ ಅಡಿಕೆ, ಮೈಸೂರು ಪಾಕ್ ಅಂಥದ್ದು ಒಂದೊಂದು ಅಂಗಡಿ ಮಾಡಿ ವಿಶೇಷವಾಗಿ ಬ್ರ್ಯಾಂಡ್ ಮೈಸೂರು ಅಂತ ಒಂದು ಸ್ಪೇಸ್ ಮಾಡಿ ಅವ್ರಿಗೊಂದು ಅವಕಾಶ ಕೊಡಬೇಕು ಅಂತ ಇಂಥದ್ದೆಲ್ಲ ಪ್ಲ್ಯಾನ್ ಮಾಡಿ ದಸರಾ ಇನ್ನೇನು 3 ತಿಂಗಳಲ್ಲಿ ಬರ್ತದೆ, ಅದಕ್ಕೆ ತಯಾರಿಗಳು ಮಾಡೋಕ್ಕೆ ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಇದಕ್ಕೆಲ್ಲ ಒಳ್ಳೆ ಮನಸ್ಸಲ್ಲಿ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಒಪ್ಪಿಗೆನೂ ಕೂಡ ಕೊಟ್ಟವ್ರೆ, ಮಾಡಬಹುದು ಅಂತ ಹೇಳೋರೆ. ಮುಂದಿನ ದಿನಗಳಲ್ಲಿ ಹಣಗಳು ಸರ್ಕಾರದಿಂದ ರಿಲೀಸ್ ಆದರೆ ಶೀಘ್ರದಲ್ಲಿ ಇಂಥ ಒಂದು ಕೆಲಸ ಮಾಡಿ ಮೈಸೂರು ನಗರಕ್ಕೆ ಒಂದು ಕರ್ನಾಟಕ ವಸ್ತು ಪ್ರದರ್ಶನ ಕೇವಲ 3 ತಿಂಗಳಿಗಲ್ಲ, ಇಡೀ ವರ್ಷ ಪೂರ್ತಿ ನಡೆಯೋಂಗೆ ಮಾಡ್ಕೊಡೋಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ವಿ.
ಈ ದಸರಾ ಒಳಗಡೆ
ಆ ಸಂದರ್ಭದಲ್ಲಿ ನನಗೆ ಅರ್ಜಿಗಳು ಬಂದರೆ ದಸರಾ ಕೇವಲ ಬಡವ ಶ್ರೀಮಂತರಿಗಲ್ಲ, ದಸರಾ ನಡೀತಾ ಇರೋದೇ ಬಡವ್ರಿಗೋಸ್ಕರ. ತಾವು ನೋಡಿರ್ಬೋದು, ಪ್ರತಿ ವರ್ಷ ದಸರಾ ಬಂದರೆ ಒಂದು ವಾರ ಒಂದು ತಿಂಗಳು ನಡೆಯುವ ದಸರಾ ಒಂದು ವರ್ಷ ಆ ಜನರು ಕಾಪಾಡ್ತದೆ. ಅದು ಕಡಲೆಕಾಯಿ ಮಾರೋನಾಗಿರ್ಬೋದು, ಸೌತೆಕಾಯಿ ಮಾರೋನಾಗಿರ್ಬೋದು, ಅಥವಾ ಟಾಂಗ ಗಾಡಿ ಓಡಿಸೋನಾಗಿರ್ಬೋದು, ಆಟೋ ರಿಕ್ಷಾ ಡ್ರೈವರ್ ಆಗಿರ್ಬೋದು. ಏನು ಒಂದು ತಿಂಗಳು ಸಂಪಾದನೆ ಮಾಡ್ತಾರೋ ಅದು ಇಡೀ ಒಂದು ವರ್ಷ ಅವರು ಅದನ್ನು ಉಪಯೋಗಿಸ್ಕೋತಾ ಇರ್ತಾರೆ. ಆ ರೀತಿ ಎಲ್ಲರ ಆಸೆ ಇರ್ತದೆ. ದಸರಾ ಒಂದು ಬಡವ್ರಿಗೋಸ್ಕರನೇ ನಾವು ಮಾಡೋದು. ಇದಕ್ಕೆ ಬಡವರು ಬಂದು ನಮಗೆ ಕಾಲ ಜಾಗ ಮಾಡಿಕೊಡಿ, ಏನಾದರೂ ನಾವು ಮಾಡ್ತೀವಿ ಅಂತ ಬಂದಾಗ ನಾನು ಪಾಸಿಟಿವ್ ಆಗೇ ಇದ್ದೀನಿ, ಮಾಡಿಕೊಡ್ತೀನಿ.
ಇಷ್ಟೆಲ್ಲವೂ ಕೂಡ
ನಾವು ಎಲೆಕ್ಟ್ರಿಕಲ್ ಬಗ್ಗೀಸ್ಗಳು ಅಂತ ಬರ್ತಾಯಿದೆ, ಅದನ್ನು ಈ ಸತಿ ಪರ್ಚೇಸ್ ಮಾಡಬೇಕು ಅಂತ ಉದ್ದೇಶದಿಂದ ನಾವು CRS fund ಅವ್ರನ್ನ, ಫ್ಯಾಕ್ಟ್ರೀಸ್ಗಳವ್ರನ್ನ ಎಲ್ಲ ನಾವು ಹೋಗಿ ಈಗಾಗಲೇ ಕೇಳಿದ್ದೀವಿ, ಅವ್ರನ್ನ ಅಪ್ರೋಚ್ ಮಾಡ್ತಾಯಿದ್ದೀವಿ. ನಮ್ಮ ಅಧಿಕಾರಿಗಳಿಗೂ ಹೇಳಿದ್ದೀನಿ, CRS ಫಂಡಲ್ಲಿ ಕೊಟ್ಟರೆ ತೊಗೊಳ್ಳಿ ಅಂತ ಹೇಳಿ. ಮುಂದೆ ಬಂದರೆ CRS ಫಂಡಲ್ಲಿ 4-5 ಆ ರೀತಿ ಎಲೆಕ್ಟ್ರಿಕಲ್ ಕಾರ್ಸ್ಗಳನ್ನ ತೊಗೊಳಕ್ಕೆ ಪ್ರಯತ್ನ ಮಾಡ್ತೀವಿ. ಅಂಥ ಬಗ್ಗೀಸ್ಗಳನ್ನ ಹ್ಯಾಂಡಿಕ್ಯಾಪ್ ಅವ್ರನ್ನ, ಏಜ್ ಪರ್ಸನ್ಸ್ ಅವ್ರನ್ನ ಎಲ್ಲ ಉಪಯೋಗಕ್ಕೆ ಗೇಟ್ ಎಂಟ್ರೆನ್ಸಲ್ಲೇ ಅದೊಂದು ಕೌಂಟ್ರ್ ಮಾಡಿ ಮಾಡ್ತೀನಿ. ಬಹುಶಃ ಈಗಲೂ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಇನ್ನೂ ಬಂದಿಲ್ಲ, ಫ್ಯಾಕ್ಟ್ರೀಸ್ ಅವ್ರ ಹತ್ರ ಕಳಿಸಿದ್ದೀನಿ. ಬಂದ ತಕ್ಷಣ ಅದಕ್ಕೊಂದು ವ್ಯವಸ್ಥೆ ಅಂತೂ ಮಾಡ್ತೀನಿ.
ಧನ್ಯವಾದಗಳು.
ಓಕೆ.